ಮನೆಯವರ ಬರ್ತ್ಡೇಗೆ ನಾವು ಬಂದು ಡೆಲ್ಲಿಗೆ ಹೋಗಿದ್ವಿ.
ಹ್ಮ್. ಹ್ಮ್.
ಸೊ ನಮ್ಮ ಪ್ರೈಮ್ ಮಿನಿಸ್ಟರ್ ಅವರು narendra modiಜಿನ ಭೇಟಿ ಆದಾಗ ಅವರು ನಾನೇನು ಮಾಡ್ತಾ ಇದ್ದೀನಿ ಅಂದಾಗ, ನನ್ನ ಕಂಪನಿಯಲ್ಲಿ ಹೇಗೆ ಸಿರಿಧಾನ್ಯಗಳನ್ನ ಬಳಸಿ we are bringing about change in health ಅಂತ ಹೇಳಿದಾಗ ಇಷ್ಟು ಅವರು ನನಗೆ ಒಂದು ಪ್ರೋತ್ಸಾಹ ಕೊಟ್ಟರು.
ಹ್ಮ್. ಹ್ಮ್.
ಅವರೊಂದು ಮಾತು ಹೇಳಿದ್ರು, ಈ ನಾರ್ತ್ ಆ್ಯಂಡ್ ಸೌತಲ್ಲಿ ನಮ್ಮ ಪ್ರದೇಶಗಳಲ್ಲಿ ಬೆಳೆಯುವಂಥದ್ದು, ಈಗ ನಮ್ಮಲ್ಲಿ ರಾಗಿ ವೆರಿ ಕಾಮನ್ ಅಂದರೆ ನಮ್ಮಲ್ಲಿ ಮುದ್ದೆ ಇರ್ಬೋದು, ರಾಗಿ ರೊಟ್ಟಿ ಇರ್ಬೋದು, ಅದದೇ ಆದಂಥ ಒಂದು ರೆಸಿಪೀಸು ಹಂಗಿರುತ್ತೆ.
ಹೌದು.
ನಾರ್ತಲ್ಲಿ ಆ ಕ್ಲೈಮೇಟಿಗೆ ಅಲ್ಲಿ ಬೆಳೆಯುವಂಥ ಸಿರಿಧಾನ್ಯಗಳು ಬೇರೆ ಇರುತ್ತೆ.
ಓ.
So what he said was, ಈ ಸಿಂಪಲ್ ಆಗಿ ಯಾರೇ ಒಬ್ರು ಜೀವನದಲ್ಲಿ ಓಕೆ ನಾನೊಂದು ಸಿರಿಧಾನ್ಯನ ನನ್ನ ಜೀವನದಲ್ಲಿ ಬಳಸಬೇಕು ಅಂದರೆ ನಿನ್ನ ಕಡೆಯಿಂದ ಎಷ್ಟರ ಮಟ್ಟಕ್ಕೆ ಸಿಂಪ್ಲಿಫೈ ಮಾಡೋಕ್ಕಾಗತ್ತೋ ಮಾಡಿ, ಅದದ್ದು ಜವಾಬ್ದಾರಿ ಅಂತ ವಹಿಸಿದಾಗ ಅವತ್ತಿಂದ ನನ್ನ ಮೈಂಡಲ್ಲಿ ಇದ್ದಿದ್ದೇನು ಅಂದರೆ ಎವ್ರಿಬಡಿ ಲವ್ ಟು ಈಟ್.
ಹ್ಮ್.
ಆಹಾರ ಅನ್ನೋದು ಈಗ ಈಗ ನಾವು ಮಧ್ಯಾಹ್ನ ಈಗ ಊಟ ಮಾಡ್ತಾ ಇದೀವಿ ಅಂದ್ರೆ ಏ ಸಂಜೆ ಟೀ ಜೊತೆ ಏನ್ ತಗೊಳ್ಳೋದಂತ ಯೋಚನೆ ಮಾಡ್ತಾ ಇದ್ದೀವಿ.
ಹೌದು. ಹೌದು. <laughs>
ನನ್ನ ಒಂದು ಉದ್ದೇಶ, ನಮ್ಮ ಲೈಫ್ ಸ್ಟೈಲ್ ಏನೇ ಇರಲಿ, ಒಂದೇ ಒಂದು ಮೀಲ್ ಆದ್ರೂ ಒನ್ ಮೀಲ್ ಮಿಲೆಟ್ ಆಗಿ ಯಾಕೆ ನಮ್ಮ ಲೈಫಲ್ಲಿ ಬಳಸಬಾರ್ದು ಅಂತ.